ತುಂಬ ತುಂಬ ಥ್ರಿಲ್ಲಿಂಗ್ ಆಗಿತ್ತು ಹಾಗೂ ಚೆನ್ನಾಗಿತ್ತು. ಎಂಡಿಂಗು ಸೂಪರ್ ಆಗಿ.
ತುಂಬ ಚೆನ್ನಾಗಿತ್ತು. ಒಳ್ಳೆ ಎಫರ್ಟ್ ಹಾಕಿದ್ದಾರೆ ರಂಗನಾಥ ಸರು ಹಾಗೂ ಮತ್ತೆಲ್ಲರೂ ಸಖತ್ತಾಗಿ ಮಾಡಿದ್ದಾರೆ. ರಾಜೇಶ್ ಅವರು ಒಳ್ಳೆ ಇದಿದೆ, ಸಪೋರ್ಟ್ ಇದೆ.
ಫಿಲಮು ಚೆನ್ನಾಗಿದೆ. ಚೆನ್ನಾಗಿದೆ. ಥೀಮುನು ಚೆನ್ನಾಗಿದೆ.
ಚಲನಚಿತ್ರ ತುಂಬ ಚೆನ್ನಾಗಿತ್ತು. ಹೀಗೆ ಹೀಗೆ ಪ್ರೇಕ್ಷಕ ಈ ಕಲಾವಿದರ ಬಗ್ಗೆ ಹೇಳಲಿಕ್ಕೆ ಇಲ್ಲ, ತುಂಬ ಚೆನ್ನಾಗಿ ಸಿನಿಮಾ ತುಂಬ ಇಂಟ್ರೆಸ್ಟಾಗಿತ್ತು. ಇನ್ನು ಹೆಚ್ಚು ಹೆಚ್ಚು ಸಲ ನೋಡಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಬರುತ್ತೆ. ತುಂಬ ಚೆನ್ನಾಗಿತ್ತು. Raghayana Raghu ಅವ್ರದ್ದು ಆ್ಯಕ್ಟಿಂಗ್ ಕೇಳಲೇಬೇಡಿ, ತುಂಬ ಚೆನ್ನಾಗಿದೆ. ಆಮೇಲೆ ಅಂತ ಒಬ್ಬ ಇವನು ಕಾಲಿಗೆ ಗುಂಡೇಟು ಬಿದ್ದು ಹೊಡ್ಕೊಂಡು ಅಡ್ಮಿಟ್ ಆಗ್ತಾನಲ್ಲ, ಅವನನ್ನು ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡಿ ಇದನ್ನು ಮಾಡಿದರು. ಅದಂತೂ ನನಗೆ ತುಂಬ ಇಷ್ಟ ಹಿಡಿಸ್ತು ಸರ್. ಹಾಗೆ ಎಂಡಿಂಗು ಸಹ ಇನ್ನೂ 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 ಹೆಚ್ಚಾಗಿ ಬರಬೇಕಾಗಿತ್ತು ಅಂತ. Thank you.
Sir ಹೇಳಿ. ಚೆನ್ನಾಗಿದೆ, ಒಳ್ಳೆ ಐಡಿಯಾಸ್ ಇದೆ ಮತ್ತು ವೆಲ್ ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ, ಚೆನ್ನಾಗಿದೆ ಮೂವಿ. ಶಾಖಾಹಾರಿ ಅಂದರೆ ಏನು ಅರ್ಥ ನಮಗೆ ಗೊತ್ತಾಗಲಿಲ್ಲ ಏನಂತ. ಲಾಸ್ಟಿಗೆ ಫಿಲಮ್ ಎಂಡೆಲ್ಲ ನೋಡಿದಾಗಲೇ ಗೊತ್ತಾಗತ್ತೆ ಏನು ಶಾಖಾಹಾರಿ. ಸಸ್ಪೆನ್ಸ್ ಮೂವಿ ಇದೆ, ಕೊನೆಗೆ ಥ್ರಿಲ್ಲರ್ ಇತ್ತು ಸ್ವಲ್ಪ. ಚೆನ್ನಾಗಿದೆ ಮೂವಿ, ನೋಡ್ಬೋದು, ಚೆನ್ನಾಗಿದೆ. ನಮ್ಮ shivamogga ಎಕಾನಮಿ ಡೆವಲಪ್ ಆಗೋದಕ್ಕೆ ನಾವೆಲ್ಲ ಸಪೋರ್ಟ್ ಮಾಡೋಣ ಅಂತ ಬಂದಿದ್ದೀವಿ. ಹೀಗೆ ಸಪೋರ್ಟ್ ಮಾಡ್ತಾ ಇರ್ತೀವಿ always. Okay, thank you.
Movie ತುಂಬ ಇಷ್ಟ ಆಯಿತು, ಚೆನ್ನಾಗಿ ತೆಗ್ದಿದ್ದಾರೆ. shivamogga ದವರು ಅಂತ ಹೇಳಿದರು, ಅದು ಒಂದು ಖುಷಿನೇ ನಮ್ಮವ್ರು ಮಾಡಿದ್ದಾರೆ ಅಂದರೆ. ಇದು ಸೈಕೋ ಥ್ರಿಲ್ಲರ್ ಮೂವಿ ಅನಿಸುತ್ತೆ ನೋಡೋಕ್ಕೆ. ಒಂಥರ ಮನಸ್ಸು ಹೇಗೆ ಕಾರಣ ಆಯಿತು ಅಂತ ಅನಿಸುತ್ತೆ. ಎಲ್ಲದಕ್ಕೂ ಒಂದು ಒಳ್ಳೇದಾಗಲಿಕ್ಕೂ ಮನಸ್ಸೇ ಕಾರಣ, ಈ ಥರ ನಡಿಲಿಕ್ಕೂ ಮನಸ್ಸೇ ಕಾರಣ. So everything is mind. I think it's good movie. I like it.
Film ಬೇರೆ ಬೇರೆ ಫಿಲ್ಮ, ಬೇರೆ ಬೇರೆ ಇಂಡಸ್ಟ್ರಿ, ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ನೋಡಿದ್ವಿ ಈ ಥರ ಫಿಲಮ್ನ. ಈಗ ಕನ್ನಡದಲ್ಲೇ ಈ ಥರ ಬರ್ತಾ ಇದೆ ಅಂದರೆ ತುಂಬ ಖುಷಿ ಆಗುತ್ತೆ. ತುಂಬ ಚೆನ್ನಾಗಿದೆ ಫಿಲಮ್, ಎಲ್ಲರೂ ಒಂದ್ಸತಿ ನೋಡಬೇಕಾಗಿರೋ ಫಿಲಮ್. Thank
picture ಅರ್ಥಪೂರ್ಣವಾಗಿ ಚೆನ್ನಾಗಿದೆ. ಇನ್ನು ಶಾಖಾಹಾರಿ ಟೀಮಿಗೆ ಆಲ್ the best ಹೇಳ್ತಾ, ಇನ್ನು ಮುಂದಿನ ಪಿಕ್ಚರ್ಗಳನ್ನು ಚೆನ್ನಾಗಿ ಮಾಡಲಿ, ಇನ್ನು ಮುಂದುವರಿಸಲಿ ಅವರು ಅಂತ ಹಾರೈಸ್ತೇನೆ.
ಚೆನ್ನಾಗಿದೆ ಮೂವಿ, ತುಂಬ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಅಂತೂ ತುಂಬ ಸೂಪರ್ ಆಗಿದೆ. ಹಾಡು ಎರಡು ಸಾಂಗ್ ಹಾಡಿದೆ, ಆದರೂ ಸೂಪರ್ ಆಗಿದೆ. ಸೂಪರ್ ಚೆನ್ನಾಗಿ ಮಾಡಿದ್ದಾರೆ. ಮಲೆನಾಡಿನ ಸೊಗಡನ್ನು ತುಂಬ ಚೆನ್ನಾಗಿ ನೋಡಿಸಿದೆ. ಈ ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಬರೋ ಫಿಲ್ಮೆಲ್ಲ ನಾವೆಲ್ಲೆಲ್ಲ ಹೋಗಿ ನೋಡ್ತೀವಿ, ಈ ಮಲೆನಾಡು ಚಿತ್ರನ ನೋಡಬೇಕು, ತುಂಬ ಚೆನ್ನಾಗಿದೆ. Thank you.
Film ತುಂಬ ಚೆನ್ನಾಗಿದೆ. ಬರೀ ಎಂಟರ್ಟೈನ್ಮೆಂಟ್ ಅಂತ ನೋಡೋಕ್ಕಿಂತ ಒಂದು ಪೀಸ್ ಆಫ್ ಆರ್ಟ್ ಅಂತ ಅನ್ಬೇಕು, ಅಷ್ಟು ಚೆನ್ನಾಗಿ ಸಿನಿಮಾ ತೆಗ್ದಿದ್ದಾರೆ. ನಮ್ಮ shivamogga ದವರೇ ಎಲ್ಲ ಇರೋದು ಇನ್ನೂ ಖುಷಿ. ಅದರಲ್ಲೂ ಶ್ರೀಹರ್ಷ ಅಂತ ನಮ್ಮ shivamogga ದವರು, ಪ್ರೊಡ್ಯೂಸರ್ ಡೈರೆಕ್ಟರ್ ಎಲ್ಲ ನಮ್ಮ shivamogga ದವರು, ಅದು ಭಾಳ ಖುಷಿ ಆಗುತ್ತೆ. ತುಂಬ ಚೆನ್ನಾಗಿದೆ. ಎಲ್ಲರೂ ಥಿಯೇಟ್ರಿಗೆ ಬಂದೇ ಫಿಲ್ಮ್ ನೋಡಿ, ಪೈರಸಿ ಮಾಡಬೇಡಿ. Thank you.
Movie ಎಲ್ಲ ಸಖತ್ ಅಲ್ಟಿಮೇಟಾಗಿ ಬಂದಿದೆ. ಹಾಗೆ ಪ್ರೊಡ್ಯೂಸರ್ ಕೂಡ ನಮ್ಮವರೇ ಆಗಿರೋದ್ರಿಂದ ಒಳ್ಳೆಯ ರೀತೀಲಿ ಸಿನಿಮಾ ಮೂಡಿ ಬಂದಿದೆ. ನೋಡಿ ಮಾತ್ರ ಫುಲ್ಲು ಖುಷಿ ಆಗುತ್ತೆ.
ಪಿಕ್ಚರ್ ತುಂಬ ಚೆನ್ನಾಗಿದೆ. ಪಿಕ್ಚರ್ 100 ಡೇಸ್ಗಿಂತ ಜಾಸ್ತಿ ದಿವಸ ಓಡಲಿ. ನೆಕ್ಸ್ಟ್ ಪಿಕ್ಚರ್ ಇದೇ ಥರ ಒಳ್ಳೆ ತೆಗೀಲಿ ಅಂತ ಹೇಳೋದಷ್ಟೇ.
ಅದೇ ಈ ಶಾಖಾಹಾರಿ ಮೂವಿ ಬಂದ್ಬಿಟ್ಟು ತುಂಬಾ ಚೆನ್ನಾಗಿದೆ. ಇಡೀ ಮೂವಿಲಿ ಏನಪ್ಪ ಅಂತಂದರೆ ವರ್ಕ್ ಮಾಡಿರೋ ಒಂದನ್ನು ಕೆಲಸಗಳನ್ನು ನೋಡಿದರೆ ಆ್ಯಕ್ಚುಲಿ ಇವ್ರು ಏನು ಫ್ರೆಶ್ ಟೀಮ್ ಅಂತ ಏನು ನನಗೇನು ಅನ್ನಿಸ್ಲಿಲ್ಲ. ಒಂಥರ ವೆಲ್ ಎಕ್ಸ್ಪೀರಿಯನ್ಸ್ಡ್ ಟೀಮ್ ಅಂತ ಅನ್ನಿಸ್ತಾ ಇತ್ತು ಪರ್ಟಿಕ್ಯುಲರ್ಲಿ. ಜೊತೆಗೆ ಬಂದ್ಬಿಟ್ಟು ಈ ಮೂವಿದು ಸ್ಕ್ರಿಪ್ಟು ತುಂಬಾ ಚೆನ್ನಾಗಿದೆ. ಎಸ್ಪೆಷಲಿ ಆ ಲವ್ ಸೀನ್ಗಳು ನನಗೆ ತುಂಬಾ ಇಷ್ಟ ಆಯಿತು ಪರ್ಟಿಕ್ಯುಲರ್ಲಿ. ಯಾವ ರೀಸನ್ ಅಂದರೆ ಆ ಲವ್ಗೆ ಒಂದು ಏಜ್ ಲಿಮಿಟ್ ಅನ್ನೋದು ಇಲ್ಲ ಅನ್ನೋದನ್ನು ಈ ಶಾಖಾಹಾರಿ ಸಿನಿಮಾ ತೋರಿಸ್ಕೊಟ್ಟಿದ್ದಾರೆ. ಮತ್ತು ಆಮೇಲೆ ಒಂದು ಸಸ್ಪೆನ್ಸ್ ಥ್ರಿಲ್ಲರು ಕೂಡ ತುಂಬಾ ಚೆನ್ನಾಗಿದೆ. ಈ ಒಂದು ಲಾಸ್ಟ್ವರೆಗೂ ಕೂಡ ಒಂದು ಕ್ಯೂರಿಯಸ್ ಕಾಪಾಡ್ಕೊಂಡು ಬರುತ್ತೆ. ಅಂದರೆ ಈಗ ನೆಕ್ಸ್ಟ್ ಏನಾಗುತ್ತೆ, ನೆಕ್ಸ್ಟ್ ಏನಾಗುತ್ತೆ ಅನ್ನೋವಂಥ ಒಂದು ಸಸ್ಪೆನ್ಷನ್ ಏನಿದೆ, ಆ ಸಸ್ಪೆನ್ಸನ್ನು ಹಿಡ್ಕೊಂಡು ಬರುವಂಥ ಮೂವಿಗಳು ಮಾತ್ರ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿ ಹಿಟ್ಟಾಗಲಿಕ್ಕೆ ಒಂದು ಕಾರಣ ಆಗುತ್ತೆ. ಆ ಥರ ಒಂದು ಹಿಟ್ಟಾಗುವಂಥ ಮೂವಿ ಇದು. ಮತ್ತು ಫನ್ ಕೂಡ ತುಂಬಾ ಚೆನ್ನಾಗಿದೆ. ಈಗ ಕಾಮಿಡಿಗೆ ಅಂತ ಒಂದು ಸಪ್ರೇಟ್ ಒಂದು ಕ್ಯಾರೆಕ್ಟರ್ಗಳನ್ನು ಕರ್ಕೊಂಬರೋದಿಲ್ಲ, ಬಂದಂಥ ಕ್ಯಾರೆಕ್ಟರ್ಗಳೇ ಒಂದು ಕಾಮಿಡಿಯನ್ನು ಮಾಡುವಂಥದ್ದು ತುಂಬ ಅದ್ಭುತವಾಗಿದೆ. ಎಸ್ಪೆಷಲಿ ಸೀರಿಯಸ್ ಸಿಚುವೇಶನ್ಸಲ್ಲಿ ಕಾಮಿಡಿ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಮೂವಿ ಬಗ್ಗೆ ಎರಡು ಮಾತಿಲ್ಲ, ತುಂಬಾ ಚೆನ್ನಾಗಿದೆ ಮೂವಿ. ಈ ಮೂವಿ ಡೆಫಿನೆಟ್ಲಿ ಒಳ್ಳೆ ರೀತಿ ಹಿಟ್ ಆಗುತ್ತೆ ಅಂತ ಒಂದು ನಿರೀಕ್ಷೆ ಇವತ್ತಿಗಿದೆ. All the best Shakahari.
ಹಾಂ, ಹಲೋ, ಇವತ್ತು ನಾವಿಲ್ಲಿ ಫಿಲಮಿಗೆ ಬಂದ್ವಿ. ಒಂಥರ ತುಂಬ ಚೆನ್ನಾಗಿತ್ತು, ಹೊಸ ರೀತಿಯಾಗಿತ್ತು. ಆ ಕಡೆವರೆಗೂ ಏನಾಗುತ್ತೆ ಅಂತ ಗೊತ್ತೇ ಆಗಲಿಲ್ಲ. ನಾವು ಭಾವನಾ ಜೇಸಿಯಿಂದ ಸುಮಾರು ಎಲ್ಲರೂ ಒಟ್ಟು ಸೇರಿ ಒಂದು 22-23 ಜನ ಬಂದಿದ್ದೀವಿ. ಇವರು ನನ್ನ ಕ್ಲೋಸ್ ಫ್ರೆಂಡ್ ಸುಜಾತ ಅಂತ, ಇವರು ನನಗೆ ಬರೋಕ್ಕೆ ಹೇಳಿದರು, ಹಾಗಾಗಿ ನಾವೆಲ್ಲ ಒಟ್ಟಿಗೆ ಬಂದ್ವಿ. ಫಿಲಮ್ ತುಂಬಾ ಚೆನ್ನಾಗಿದೆ. ಆ ರಂಗಾಯಣ ರಘು ಅವರ ಆ್ಯಕ್ಟಿಂಗ್ ಅಂತೂ ಸೂಪರ್, ಅವ್ರಿಗೆ ಹೇಳೋ ಹಾಗೆ ಇಲ್ಲ. ಒಟ್ಟು ಟೋಟಲಿ ಫಿಲಮು ತುಂಬ ಚೆನ್ನಾಗಿತ್ತು. ಕಡೆವರೆಗೂ ಸಸ್ಪೆನ್ಸ್ ಇದ್ದಿದ್ದರಿಂದ ಚೆನ್ನಾಗಿತ್ತು. ಎಲ್ಲ ಸೀನರಿ ಆಗಿರ್ಬೋದು, ವೇಷಭೂಷಣಗಳಾಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿತ್ತು. ಸೂಪರ್ ಫಿಲಮ್, ಸೂಪರ್ ಆಗಿತ್ತು.
ಇವರು ಶಾಖಾಹಾರಿ ಫಿಲಮ್ಮು ಡಿಫ್ರೆಂಟಾಗಿದೆ. ಯಾವಾಗ್ಲೂ ಒಂದೇ ಥರ ನೋಡಿ ನೋಡಿ ಬೋರ್ ಆಗಿತ್ತು. ಫುಲ್ಲು ಲಾಸ್ಟ್ವರೆಗೂ ಯಾರು ಕೊಲೆ ಮಾಡಿದ್ರು ಅನ್ನೋದೇ ಸಸ್ಪೆನ್ಸಲ್ಲಿದೆ. ಚೆನ್ನಾಗಿತ್ತು. ಎಲ್ಲರೂ ಒನ್ ಟೈಮ್ ನೋಡೋವಂಥ ಮೂವಿ. ಹೊಸಬ್ರಿಗೆ ಎನ್ಕರೇಜ್ ಮಾಡಬೇಕು shivamogga ಜನಗಳಿಗೆ ಅಂತ ಕೇಳ್ಕೊ.